ನಮ್ಮಲ್ಲಿ ಈಗ ನಮ್ಮ ಈಗ ಕಾರ್ಮಿಕರು ಹೋರಾಟ ಕಾರ್ಮಿಕರು ಹೋರಾಟ ಮಾಡು ನಾವು ಇವತ್ತ ಕಾರ್ಮಿಕರ ಹೋರಾಟ ಇಟ್ಕೊಂಡಿದ್ದೀವಿ ಸಾರ್ವತ್ರಿಕ ಕಾರ್ಮಿಕ ಹೋರಾಟ ನಾವು ಎಲ್ಲ ಇಡೀ ದೇಶದಂತೆ ಆಲ್ ಇಂಡಿಯಾ ಇವತ್ತು ಕಾರ್ಮಿಕ ಹೋರಾಟ ಮಾಡ್ತಿದ್ದೀವಿ ನಮಗೆ ಕನಿಷ್ಠ ವೇತನ ಮೂವತ್ತಾರು ಸಾವಿರ ರೂಪಾಯಿ ಕೇಂದ್ರ ಸರ್ಕಾರದಿಂದ ಜಾರಿಗೆ ಬಂದ ದುಡ್ಡೇ ನಮಗೆ ಕೊಡ್ತೇ ಇಲ್ಲ ಆಮೇಲೆ ಮೋದಿ ಅವರು ಅಚ್ಚಾ ದಿನ ಅಚ್ಚಾ ದಿನ ಅಂತ ಹೇಳ್ಕೊತಾನೆ ಬಂದಾರೆ ನಮಗೆ ಬ್ಯಾಡ ದಿನ ಬರ್ಲಿಕ್ಕ ತವ ದಿನ ಮೋದಿಯವ್ರು ತಂದ ಕಾನೂನು ಈಗ ನಮ್ಮಲ್ಲಿ ಅಂಗನವಾಡಿಗಳಿಗೆ ಪೇಸ್ ಕ್ಯಾಪ್ಚರ್ ನಮಗೆ ಕೂತಿಗೆ ಗುರ್ಲಾಬಿಟ್ಟದ ಅಷ್ಟರಲ್ಲಿ ನಮ್ಮ ಅಂಗನವಾಡಿ ಟೀಚರ್ಸು ನಾನ್ ಎಸ್ ಎಲ್ ಸಿ ವರ್ಕರ್ಸ್ ಬಂದಿದ್ದಾರ ಅವರು ಡಿಜಿಟಲ್ ಯುಗ ಮಾಡಕ್ಕೆ ಹೋದ್ರೆ ಡಿಜಿಟಲ್ ಯುಗ ಆಗ್ತಿಲ್ಲ ಆಮೇಲೆ ಅವ್ರಿಗೆ ಮೊಬೈಲೇ ಹಿಡಿಯಕ್ಕೆ ಬರ್ತಿಲ್ಲ ಎಷ್ಟೋ ವರ್ಕರ್ಗಳಿಗೆ ಮೊಬೈಲ್ ಹಿಡ್ಯಕ್ಕೆ ಬರ್ತಿಲ್ಲ ಆ ಮೊಬೈಲ್ದೊಳಗೆ ಕೆಲಸ ಇಪ್ಪತ್ನಾಲ್ಕು ಗಂಟೆ ಮೊಬೈಲ್ದೊಳಗೆ ಕೆಲಸ ಮಾಡಂದ್ರೆ ಆಗಕತ್ತಿಲ್ಲ ಕೊಡು ಹತ್ತು ಸಾವಿರ ರೂಪಾಯಿ ಪಗಾರದೊಳಗೆ ಎಲ್ಲ ಕೆಲಸನೂ ಕತ್ತಿಗೆ ಬಾರ ಹೊರಿಸ್ತಂಗೆ ಹೊರಿಸ್ಲಿಕ್ಕೆ ಅದಕ್ಕೆ ನಾವು ಈಗ ಇಷ್ಟು ಮುನ್ನೆಚ್ಚರಿಕೆ ಕೊಡ್ಲಿಕ್ಕೆ ಹತ್ತೀವಿ ಅಂದ್ರೆ ನಾವು ಇದಕ್ಕೆ ಅವ್ರು ಅನೀಲಿಕ್ಕಂದ್ರೆ ನಮ್ದು ಆಫೀಸರ್ಗಳಿಂದ ಒತ್ತಡ ಆಗ್ಲಿಕ್ಕತ್ತದ ನಮ್ಮ ವರ್ಕರ್ಗಳು ಬಿ ಪಿ ಶುಗರ್ ಬಂದು ಅಷ್ಟೋ ಮಂದಿ ದವಾಖಾನೆಗೆ ಅಡ್ಮಿಟ್ ಆಗಿದ್ದಾರೆ ನಮ್ಮ ಅಂಗನವಾಡಿ ಟೀಚರ್ಗೆ ಇದೊಂದು ಕುತ್ತಿಗೆ ಹುರ್ಲಾಗಿಬಿಟ್ಟು ಫೇಸ್ ಕ್ಯಾಪ್ಚರ್ ಅನ್ನೋದು ಅದನ್ನ ಹಿಂಪಡೆಯಬೇಕು ಮಾನ್ಯ ಮೋದಿ ಅವರಿಗೆ ನಾವು ಎಚ್ಚರಿಕೆ ಗಂಟೆ ಕೊಡ್ತಿದ್ದೇವೆ ಈಗ ಈ ಮೂಲಕ ಧನ್ಯವಾದಗಳು ನಿಂಗಮ್ಮ ಹಿರೇಮಠ ಜಿಲ್ಲಾ ಕಾರ್ಯದರ್ಶಿ ಮಾತಾಡೋದು ಈ ಹೋರಾಟದ ಉದ್ದೇಶ ಏನೆಂದರೆ ಈಗಾಗಲೇ ನಮ್ಗೆ ಫೇಸ್ ಕ್ಯಾಪ್ಚರ್ ಅಂತ ಎಫ್ ಆರ್ ಎಸ್ ಮಾಡೋಕೆ ಹೇಳ್ಯಾರ ಅದು ಕೇಂದ್ರ ಸರ್ಕಾರದ ಒಂದು ಆದೇಶ ಇರೋದರಿಂದ ಈ ಫೇಸ್ ಕ್ಯಾಪ್ಚರಿಂದ ಕೆಲಸಗಳು ತುಂಬ ಇದೆ ಅದ್ರ ಜೊತೆ ಮಕ್ಕಳ ಶಿಕ್ಷಣ ಕೂಡ ಕುಂಠಿತ ಇದೆ ಈ ಫೇಸ್ ಕ್ಯಾಪ್ಚರ್ ಈ ಕೂಡ ನಮಗೆ ರದ್ದುಗೊಳಿಸಬೇಕು ಸರ್ಕಾರದ ತಾವೇ ಹೇಳಿದ್ದು ನಮ್ಮ ಆರನೇ ಗ್ಯಾರಂಟಿ ಅಂಗನವಾಡಿ ಕಾರ್ಯಕರ್ತರಿಗೆ ಹದಿನೈದು ಸಾವಿರ ರೂಪಾಯಿ ಸಹಾಯಕರಿಗೆ ಹತ್ತು ಸಾವಿರ ರೂಪಾಯಿ ಅಂತ ಆಶಾ ಕಾರ್ಯಕರ್ತರಿಗೆ ಹತ್ತು ಸಾವಿರ ರೂಪಾಯಿ ಬಿಸಿ ಹುಡ್ದವ್ರಿಗೆ ಹತ್ತು ಸಾವಿರ ರೂಪಾಯಿ ಅವರೇ ಒಂದು ಯೋಜನೆ ಕಂಡು ಎಲ್ಲ ಯೋಜನೆಗಳನ್ನು ಜಾರಿಗೆ ತಗೊಂಬಂದು ಈ ಯೋಜನೆ ತನಕ ಮೇ ಇದು ಲೆಕ್ಕಾಚಾರ ಹಾಕ್ತಾ ಇದ್ದಾರೆ ಈ ಯೋಜನೆ ಈಗಾಗಲೇ ನಾವು ಕೇಳಿದಾಗೆ ಈ ಯೋಜನೆ ಎಲ್ಲದ ನೀವಾಗೇ ಹೇಳಿ ಅಂತ ಹೇಳಿ ಸುಳ್ಳುವ ಭರವಸೆನೇ ಹೇಳ್ತಾ ಇದ್ದಾರೆ ಈ ಕೂಡಲೇ ರದ್ದಾಗಬೇಕು ಆಮೇಲೆ ಈ ಗ್ಯಾರಂಟಿ ಯೋಜನೆ ಯಾರು ಯಾರಿಗೆ ಬೇಕಾಗಿತ್ತು ಈ ಯೋಜನೆಯಿಂದ ಜನಸಾಮಾನ್ಯರಿಗೆ ತುಂಬಾ ಹಾನಿಕರ ಆಗ್ತಾ ಇದೆ ಬೀದಿಯಲ್ಲಿ ಅಪಾರ ಮಾಡಿದ್ರು ಆಟೋ ರಿಕ್ಷಾದವ್ರಿಗೆ ಜೀಪ್ನವ್ರಿಗೆ ಈ ಎಷ್ಟೋ ಕುಟುಂಬಗಳು ಬೀದಿಗೆ ಬಂದಿದವು ಈ ಕೂಡಲೇ ಏನು ಇವರು ಜಾರಿಗೆ ತಗೊಂಡ್ಬಂದ್ರೆ ಶಕ್ತಿ ಯೋಜನೆ ರದ್ದಾಗಬೇಕು ವಿದ್ಯುತ್ ಉಚಿತ ರದ್ದಾಗಬೇಕು ಕಾರ್ಮಿಕರು ದುಡತಕ್ಕಂತ ಕಾರ್ಮಿಕರಿಗೆ ಕನಿಷ್ಠ ವೇತನ ಮೂವತ್ತಾರು ಸಾವಿರ ರೂಪಾಯಿ ಜಾರಿಗೊಳಿಸಬೇಕು ಈ ಮೂವತ್ತಾರು ಸಾವಿರ ರೂಪಾಯಿ ಜಾರಿಗೊಳಿಸಲಿಲ್ಲ ಮುಂದೆ ಮುಂದಿನದಲ್ಲಿ ಬರುವಂತ ಮುಷ್ಕರ ತುಂಬಾ ಕಠಿಣಕರ ಆಗಿರ್ತದೆ ಏನೇ ಆಗಲಿ ಲಾಠಿ ಚಾರ್ಜ್ ಆಗಲಿ ಆಗಲಿ ನಾವು ಎದೆ ಗುಂದದನೆ ನಾವು ಈ ಸರ್ಕಾರಕ್ಕೆ ಈ ಮುದೇರಿಗೆ ಈ ಮೂಲಕ ಒಂದು ಎಚ್ಚರಿಕೆ ಗಂಟೆಯನ್ನು ನಾವು ಕೊಡ್ತಾ ಇದ್ದೀನಿ ಕೇಂದ್ರ ಸರ್ಕಾರಕ್ಕೆ ಕೊಡ್ತಕ್ಕಂತ ಸೇವೆಗಳನ್ನು ಈ ಗೌರವಧನ ಯಾಕೆ ಕೊಡ್ತಾ ಇಲ್ಲ ಪ್ರತಿಯೊಂದನ್ನು ರಾಜ್ಯ ಸರ್ಕಾರದ ಕೇಳಂತ ಹೇಳ್ತಾ ಇದ್ದಾರೆ ಈಗಾಗಲೇ ರಾಜ್ಯ ಸರ್ಕಾರದ ಕನಿಷ್ಠ ವೇತನವನ್ನು ಒಂದು ಸಾವಿರ ರೂಪಾಯಿ ಜಾರಿಗೊಳಿಸ ಕೇಂದ್ರ ಸರ್ಕಾರ ಇಲ್ಲಿವರೆಗೆ ಒಂದು ರೂಪಾಯಿಯನ್ನು ನಮಗೆ ಕೊಡದೇನೆ ಬರೀ ಕೆಲಸಗಳನ್ನು ಹೇಳ್ತಾ ಇದ್ದಾರೆ ಈ ಕೆಲಸನೂ ಈ ಕೂಡಲೇ ರದ್ದಾಗಬೇಕು ರದ್ದಾಗ್ಲಿಲ್ಲ ಅಂತ ಒಂದು ಕಠಿಣ ಮುಷ್ಕರವನ್ನು ನಾವು ಕೈಗೊಳ್ತಾ ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೀನಿ ಲಕ್ಷ್ಮೀ ಲಕ್ಷಟ್ಟಿ ಅಂತ ಜಿಲ್ಲಾ ಕಾರ್ಯದರ್ಶಿ